ಸ್ನೇಹಿತರೆ, Amruthadhare serialನಲ್ಲಿ ರಾಜೇಂದ್ರ ಭೂಪತಿ ಒಂದು ದೊಡ್ಡ ಪ್ಲ್ಯಾನ್ ಮಾಡಿದ್ದಾನೆ. ಗೌತಮ್ಗೆ ಶಾಕಿಂಗ್ ನ್ಯೂಸ್ ಆಗಿದೆ. ಇಲ್ಲಿ ಗೌತಮ್ ಫ್ರೆಂಡ್ ಬಂದು ಗೌತಮ್ಗೆ ಹೇಳ್ತಿದ್ದಾನೆ, ಏನಾಗಿದೆ ಅಂದರೆ ನಮ್ಮೆಲ್ಲ ಶೇರ್ಗಳನ್ನು ಒಬ್ಬನೇ ಒಬ್ಬ ಖರೀದಿ ಮಾಡ್ತಾ ಇದ್ದಾನೆ, ನಮಗೆ ತುಂಬ ಲಾಸ್ ಆಗತ್ತೆ, ಅದಕ್ಕೋಸ್ಕರ ನಾವು ಏನಾದರೂ ಮಾಡಲೇಬೇಕು ಅಂತ ಹೇಳ್ತಾನೆ. ಆಗ ಗೌತಮ್, ಏನು ಹೇಳ್ತಾ ಇದೀಯಾ ನೀನು, ಏನಂತ? ಇದರ ಹಿಂದೆ ರಾಜೇಂದ್ರ ಭೂಪತಿ ಇದ್ದಾನೆ, ಅವನೇ ಎಲ್ಲ ಶೇರ್ಗಳನ್ನು ಒಬ್ಬನೇ ಖರೀದಿ ಮಾಡ್ತಾ ಇದ್ದಾನೆ, ಇದರಿಂದಾಗಿ ನಮ್ಮ ಬಿಸ್ನೆಸ್ಸಿಗೆ ತುಂಬ ಹೊಡೆತ ಬೀಳತ್ತೆ, ಅದಕ್ಕಾದರೂ ನಾವು ಏನಾದರೂ ಮಾಡಲೇಬೇಕು, ಅವ್ನು ನಾವು ಇದರಲ್ಲಿ ಸೋಲಿಸಲೇಬೇಕು ಅಂತ ಇಲ್ಲಿ ಗೌತಮ್ ಮುಂದೆ ಹೇಳ್ತಾನೆ. ಆಗ ಗೌತಮ್ ಹೇಳ್ತಾನೆ, ಈಗಿಂದೀಗನೇ ನೀನು ಮೀಟಿಂಗ್ ಅರೇಂಜ್ ಮಾಡು, ಆ ಮೀಟಿಂಗ್ ಎಷ್ಟು ಬೇಗ ಅರೇಂಜ್ ಮಾಡ್ತೀಯ ಅಷ್ಟು ನಮಗೆ ಹೆಲ್ಪ್ ಆಗತ್ತೆ, ಅದರಲ್ಲಿ ನಾವು ಮಾತಾಡೋಣ, ನಮ್ಮೆಲ್ಲ ಶೇರ್ಗಳನ್ನು ಯಾವುದೇ ಕಾರಣಕ್ಕೂ ಅವನು ಖರೀದಿ ಮಾಡದೇ ರೀತಿ ನಾವು ನೋಡ್ಕೋಣ ಅಂತ ಗೌತಮ್ ಹೇಳ್ತಾನೆ. ಸಡನ್ನಾಗಿ ಮೀಟಿಂಗ್ ಅರೇಂಜ್ ಆಗತ್ತೆ, ಎಲ್ಲರೂ ಮೀಟಿಂಗಲ್ಲಿ ಬಂದಿರ್ತಾರೆ. ಆಗ ನಮ್ಮ ಲೀಡರ್ಶಿಪ್ಪಲ್ಲಿ ಏನೋ ಪ್ರಾಬ್ಲಮ್ ಇದೆ, ಅಲ್ಲಿ ಒಬ್ಬ ವ್ಯಕ್ತಿ ಕುಳಿತುಕೊಂಡು ಏನಿದು, ಏನು ಹೇಳ್ತಾ ಇದ್ದೀರಾ ನೀವು ಅಂತ ಪ್ರಶ್ನೆ ಮಾಡ್ತಾನೆ. ಆಗ ಎಲ್ಲ ಶೇರ್ಗಳನ್ನು ಒಬ್ಬನೇ ಒಬ್ಬ ವ್ಯಕ್ತಿ ಖರೀದಿ ಮಾಡಿದರೆ ನಮ್ಮ ಬಿಸ್ನೆಸ್ಸಿಗೆ ಎಷ್ಟೊಂದು ಹೊಡೆತ ಆಗತ್ತೆ, ಏನು ಪ್ರಾಬ್ಲಮ್ ಆಗ್ತಾ ಇದೆ, ನಿಮ್ಮಲ್ಲಿ ಎಷ್ಟು ಶೇರ್ಸ್ ಇದೆ, ಪ್ರತಿಯೊಂದನ್ನು ಪೇಪರ್ ಸಮೇತ ನನಗೆ ತಂದು ತೋರಿಸ್ಬೇಕು, ಅವು ಶೇರ್ಗಳು ಯಾವುದೇ ಕಾರಣಕ್ಕೂ ಬೇರೆದವರು ಖರೀದಿ ಮಾಡದೇ ರೀತಿ ನಾವು ನೋಡ್ಕೋಬೇಕು ಅಂತ ಗೌತಮ್ ಹೇಳ್ತಾನೆ. ಆಯಿತು, ನಾವು ಅದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾನೆ. ರಾಜೇಂದ್ರ ಭೂಪತಿ ಮಾಡಿರೋ ಪ್ಲ್ಯಾನ್ ಮತ್ತು ಜೈದೇವ್ ಇವರಿಬ್ಬರು ಕೂಡಿ ಮಾಡಿರೋ ಪ್ಲ್ಯಾನ್ ಇದಾಗಿದೆ. ಇದರಿಂದ ಗೌತಮ್ಗೆ ತುಂಬ ಲಾಸ್ ಆಗಿದೆ. ಈಗ ಗೌತಮ್ ಮುಂದೆ ಏನು ಮಾಡ್ತಾನೆ? ಭೂಮಿಕಾ ಹೆಲ್ಪ್ ತಗೊಂಡು ರಾಜೇಂದ್ರ ಭೂಪತಿಗೆ ತಕ್ಕ ಉತ್ತರ ಕೊಡ್ತಾನ, ಅಥವಾ ಬಿಸ್ನೆಸ್ಸಲ್ಲಿ ಲಾಸ್ ಆಗತ್ತಾ, ಅಥವಾ ರಾಜೇಂದ್ರ ಭೂಪತಿಗೆ ಲಾಸ್ ಆಗತ್ತಾ ಅಂತ ಕಾದು ನೋಡೋಣ. ಇಲ್ಲಿ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡೋ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.